Hi hello friends, welcome back to Shashi Gowda YouTube vlogs. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ನಾನು ಮಾಡ್ತಾಯಿರೋ ರೆಸಿಪಿ ಅವರೆಕಾಳು ಉಪ್ಪಿಟ್ಟು. ಅವರೆಕಾಳು ಉಪ್ಪಿಟ್ಟು ಯಾರ್ಯಾರಿಗೆ ಇಷ್ಟ ಅಂತ ಕಮೆಂಟ್ ಮಾಡಿ. ಇದಕ್ಕೆ ಏನೇನು ಬೇಕು ಅಂದರೆ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಈರುಳ್ಳಿ, ಟೊಮೆಟೊ, ಸಬಾಕ್ಷಿ ಸೊಪ್ಪು, ಚಿಲ್ಲಿ, ಒಂದು ಆಲೂಗಡ್ಡೆ ತೊಗೊಂಡಿದ್ದೀನಿ, ಹಾಗೆ ಹಸಿ ಅವರೆಕಾಳು ತೊಗೊಂಡಿದ್ದೀನಿ, ಮತ್ತು ಬನ್ಸಿ ರವೆ ತೊಗೊಂಡಿದ್ದೀನಿ. ಇವಾಗ ನಾವು ಹೇಗೆ ಮಾಡೋದು ಅಂತ ನೋಡೋಣವಾ. ಈಗ ಒಂದು ಪಾತ್ರೆ ಕಾಯೋಕ್ಕಿಟ್ಟು ಅದರಲ್ಲಿ ಎಣ್ಣೆ ಹಾಕ್ಕೊಂಡಿದ್ದೀನಿ ನಾನು. ಎಣ್ಣೆ ಸ್ವಲ್ಪ ಬಿಸಿ ಆಗಬೇಕು. ಎಣ್ಣೆ ಚೆನ್ನಾಗಿ ಬಿಸಿ ಆದ ಮೇಲೆ ಇದಕ್ಕೆ ಸಾಸಿವೆ ಹಾಕ್ಕೊಳ್ಳೋಣ. ಹಾಗೆ ಈಗ ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳೋಣ. ಸಾಸಿವೆ ಜೀರಿಗೆ ಎರಡೂ ಫ್ರೈ ಆಗಲಿ. ಈಗ ನಾವು ಇದಕ್ಕೆ ಕಡಲೆಬೇಳೆ ಹಾಕ್ಕೊಳ್ಳೋಣ. ಹಾಗೆ ಸ್ವಲ್ಪ ಉದ್ದಿನಬೇಳೆ. ಇದೆಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಹಾಗೆ ಹಸಿ ಕರ್ಬೇವಿನ ಸೊಪ್ಪು ಹಾಕ್ಕೋತಾ ಇದ್ದೀನಿ. ಈಗ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಚೆನ್ನಾಗಿ. ಚೆನ್ನಾಗಿ ಫ್ರೈ ಮಾಡೋಣ. ನಾನು ಮಾಡ್ತಿರೋ ರೆಸಿಪಿ ನಿಮ್ಗೆ ಏನಾರ ಇಷ್ಟ ಆಗ್ತಿದ್ರೆ ಪ್ಲೀಸ್ ನನಗೆ ರೆಸಿಪಿ ಅಂತ ಕಮೆಂಟ್ ಮಾಡಿ. ನಾನು ಹೊಸ ಹೊಸ ರೆಸಿಪಿಗಳನ್ನ ಮಾಡಬಹುದು. ಈಗ ಇದಕ್ಕೆ ಸ್ವಲ್ಪ ಚಿಲ್ಲಿ ಹಾಕ್ಕೊಳ್ಳೋಣ. ಚಿಲ್ಲಿ ಹಾಕ್ಕೊಂಡ್ಮೇಲೆ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಹಾಗೆ ಇವಾಗ ಸ್ವಲ್ಪ ಈರುಳ್ಳಿ ಹಾಕ್ಕೊಳ್ಳೋಣ. ಈರುಳ್ಳಿ ಹಾಕ್ಕೊಂಡ್ಮೇಲೆ ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ.
ಈರುಳ್ಳಿ ಫ್ರೈ ಆಗ್ತಾಯಿದೆ. ಈರುಳ್ಳಿ ಇವಾಗ ಸ್ವಲ್ಪ ಫ್ರೈ ಆದ ಮೇಲೆ ನಾವು ಇದಕ್ಕೆ ಅವರೆಕಾಳು ಹಾಕ್ಕೊಳ್ಳೋಣ. ಈರುಳ್ಳಿನ ಅವರೆಕಾಳು ಜೊತೆ ಹಾಕೋದ್ರಿಂದ ಜೊತೆಲೇ ಬೇಯುತ್ತಲ್ವ, ಚೆನ್ನಾಗಿರುತ್ತೆ. ಇಲ್ಲಾಂದರೆ ಈರುಳ್ಳಿ ಫುಲ್ಲು ಬೇಯೋ ತನಕ ವೆಯ್ಟ್ ಮಾಡಿ ಇದು ಹಾಕಿ ಇನ್ನೊಂದಷ್ಟು ಟೈಮ್ ಆಗುತ್ತೆ. ಅದರಿಂದ ಎರಡು ಒಟ್ಟಿಗೆ ಹಾಕ್ಕೊಳ್ಳಿ, ಬೇಯುತ್ತೆ. ಈಗ ನಾನಿಲ್ಲಿ ಒಂದು ಆಲೂಗೆಡ್ಡೆ ಕಟ್ ಮಾಡಿ ಇಟ್ಕೊಂಡಿದ್ದೆ, ಆ ಆಲೂಗೆಡ್ಡೆನ ಹಾಕ್ಕೋತಾ ಇದ್ದೀನಿ. ನಾನು ಇದನ್ನು ಹಾಗೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನೀಟುಗೆ. ಇವಾಗ ಇದಕ್ಕೆ ನಾನು ಅರಿಶಿನ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಕಲ್ಲುಪ್ಪು ಹಾಕ್ತಾಯಿದ್ದೀನಿ. ಕಲ್ಲುಪ್ಪು ಹಾಕೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಇವಾಗ ಇದಕ್ಕೆ ನಾನು ಸಬಾಕ್ಷಿ ಸೊಪ್ಪು ಹಾಕ್ಕೋತಾ ಇದ್ದೀನಿ. ನೆಕ್ಸ್ಟ್ ಇದನ್ನು ಸ್ವಲ್ಪ ಎಲ್ಲ ಫ್ರೈ ಮಾಡಿಕೊಂಡೆ. ಸಬಾಕ್ಷಿ ಸೊಪ್ಪೆಲ್ಲ ಬೇಗ ಕುಕ್ ಆಗುತ್ತೆ, ಆದರೂ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ಈಗ ಸ್ವಲ್ಪ ಕುಕ್ಕಾಗಿದೆ. ಇವಾಗ ಈ ಟೈಮಲ್ಲಿ ನಾನು ಟೊಮೆಟೊ ಆ್ಯಡ್ ಮಾಡ್ಕೋತಿದ್ದೀನಿ. ಟೊಮೊಟೊ ಆ್ಯಡ್ ಮಾಡಿಕೊಂಡು ಮತ್ತೆ ನಾನು ಫ್ರೈ ಮಾಡ್ಕೋತಾ ಇದ್ದೀನಿ. ನಾನು ಆ ಕಡೆ ಅದನ್ನು ಫ್ರೈ ಮಾಡೋಕ್ಕೆ ಇಟ್ಬಿಟ್ಟು ಈ ಕಡೆನ ರವೆ ಹುರ್ಕೊಳ್ಳೋದಕ್ಕೆ ಅಂತ ಬಂದೆ. ನಾನು ತಗೊಂಡಿರೋದು 1 kg ಬನ್ಸಿ ರವೆ. ಅದರಲ್ಲಿ ನಾನು ಸ್ವಲ್ಪ ಎತ್ತಿಡ್ತಿದ್ದೀನಿ, ಒಂದು 3/4 kg ಅಷ್ಟು ಹಾಕ್ಕೋತಾ ಇದ್ದೀನಿ. ಅವರೆಕಾಳು ಉಪ್ಪಿಟ್ಟು ಯಾರ್ಯಾರಿಗೆ ಇಷ್ಟ ಅವರೆಲ್ಲ ಕಮೆಂಟ್ ಮಾಡಿ ಪ್ಲೀಸ್. ಹಾಗೆ ಇವಾಗ ನಾನು ಈ ರವೆನ ಹುರ್ಕೋತಾ ಇದ್ದೀನಿ. ರವೆನ ಚೆನ್ನಾಗಿ ಹುರ್ಕೊಬೇಕು. ಹಾಗೆ ನೀವು ಇದಕ್ಕೆ ತುಪ್ಪ ಹಾಕಿ ಹುರಿದ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ರವೆ ಎಷ್ಟು ಚೆನ್ನಾಗಿ ಹುರಿತಾ ಇರ್ತೀರ ಅಷ್ಟು ಚೆನ್ನಾಗಿರುತ್ತೆ. ಅದು ಘಮ ಬಿಡಬೇಕು, ಅಲ್ಲಿವರೆಗೂ ನೀವು ಹುರಿತಾ ಇರಬೇಕು.
ರವೆ ಹುರಿದಿಟ್ಕೊಂಡಿದ್ದೀನಿ. ಈ ಕಡೆ ನಾನು ನೀರು ಹಾಕ್ಕೊಂಡಿದ್ದೀನಿ. ನೀರು ಇವಾಗ ಚೆನ್ನಾಗಿ ಕುದಿ ಬರ್ತಾಯಿದೆ. ನೀರು ಚೆನ್ನಾಗಿ ಕುದಿಸ್ಬಿಟ್ಟು ನಾವು ಈ ಟೈಮಲ್ಲಿ ರವೆನ ಹಾಕ್ಕೊಬೇಕು. ನೋಡಿ, ಈ ಥರ ಎಲ್ಲ ನಾವು ಆ್ಯಡ್ ಮಾಡಿಕೊಂಡು ಇದನ್ನು ಲಿಡ್ ಕ್ಲೋಸ್ ಮಾಡಿ ಇಟ್ಬಿಟ್ರೆ ಒಂದು 5 ಮಿನಿಟ್ಸು ಕಮ್ಮಿ ಉರಿಯಲ್ಲಿ ನೀವಿಟ್ಟು ಆಮೇಲೆ ಆಫ್ ಮಾಡಿ ತುಂಬ ಚೆನ್ನಾಗಾಗುತ್ತೆ ಅವರೆಕಾಳು ಉಪ್ಪಿಟ್ಟು. ನೋಡಿ ಹೇಗೆ ಬಂದಿದೆ ಅಂತ. ಈಗ ನಾನು ಲಿಡ್ ಓಪನ್ ಮಾಡ್ತಾಯಿದ್ದೀನಿ. ಒಂದ್ಸಲ ಎಲ್ಲ ಇದನ್ನು ಮಿಕ್ಸ್ ಮಾಡ್ಕೊಂಬಿಡ್ತೀನಿ ನಾನಿವಾಗ. ಈಗ ಬಿಸಿ ಬಿಸಿ ಅವರೆಕಾಳು ಉಪ್ಪಿಟ್ಟು ರೆಡಿ ಆಗಿದೆ. ಈಗ ನನ್ನ ಮಗಳಿಗೆ ಸರ್ವ್ ಮಾಡಿಕೊಟ್ಟಿದ್ದೀನಿ. ಅವಳು ಸ್ಕೂಲಿಗೆ ರೆಡಿ ಆಗಿದ್ದಾಳೆ, ಅವಳಿಗೆ ಹಾಕ್ಕೊಡ್ತಾ ಇದ್ದೀನಿ. ಹಾಗೆ ಇದ್ರ ಮಧ್ಯೆ ಮಧ್ಯೆ ನನ್ನ ಮನೆ ಕೆಲಸನೂ ಎಲ್ಲ ಮಾಡ್ಕೊತಾ ಇರ್ತೀನಿ. ಈಗ ನೆಕ್ಸ್ಟು ಮನೆ ಕೆಲಸ ಎಲ್ಲ ಮುಗಿಸಿ ನಾನು ಸ್ನಾನ ಎಲ್ಲ ಮುಗಿಸ್ಬಿಟ್ಟು ದೇವ್ರ ಪೂಜೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಇವತ್ತು ಗುರುವಾರ ಆಗಿರೋದ್ರಿಂದ. ನಾವು ಬೆಳಗ್ಗೆ ಎಷ್ಟು ಬೇಗ ಎದ್ದು ಎಷ್ಟು ಕೆಲಸ ಮಾಡಿದ್ರೂ ಲೇಟ್ ಆಗೋಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ನಾವು ಕೆಲಸಕ್ಕೆಲ್ಲ ಹೋಗ್ತೀವಿ ಅಂದರೆ ಸ್ವಲ್ಪ ಟೈಮ್ ಮ್ಯಾನೇಜ್ಮೆಂಟ್ ಮಾಡಲೇಬೇಕಾಗತ್ತೆ. ಈಗ ನಾನು ಪೂಜೆಗೆಲ್ಲ ರೆಡಿ ಮಾಡಿಕೊಂಡೆ. ರೆಡಿ ಮಾಡಿ ದೀಪ ಎಲ್ಲ ಹಚ್ಕೊಂಡಿದ್ದೀನಿ. ಇಲ್ಲಿ ನಾನು ಪೂಜೆ ಮುಗಿಸ್ಕೊಂಡು ಹೊರಡೋದು ರಾಯರ ಮಠಕ್ಕೆ.
ಬಫ್ ಹಾಕ್ಬೇಕಲ್ವಾ? ಅಲ್ಲ, ಬದ್ದು ಅದ ಫಸ್ಟ್ ನೀವು ಕ್ಲೀನಾಗಿ ರೌಂಡ್ ಮಾಡಬೇಕು ಅದನ್ನು. ಈಗ ಕ್ಲೀನಾಗಿ ರೌಂಡ್ ಮಾಡಬೇಕು. ಮಾಮೂಲಿ ರೌಂಡ್ ಮಾಡ್ತೀರಲ್ಲ, ಆ ಥರ ಮಾಡೋಂಗಿಲ್ಲ, ಕ್ಲೀನಾಗಿ ಮಾಡಬೇಕು ಅದು. ಆಮೇಲೆ ಏರ್ ಪಿನ್ಸ್ ಹಾಕಬೇಕು ಸೈಡ್ ಸೈಡೆಲ್ಲ ಕ್ಲೀನಾಗಿ. ಹೇಗೆ ಅದು
ಹಾಗೆ ಸರ್ವೋದಯ ಫೀಲ್ಡಲ್ಲಿ ನಾಳೆ ನನ್ನ ಮಗಳದ್ದು ಡ್ಯಾನ್ಸ್ ಇದೆ.
ಮತ್ತು ಇದು
ಅಲ್ಲಿ ಹೋಗ್ತಾ ಹಾಗೆ ನೋಡಿದೆ, ಪ್ರಿಪ್ರೇಷನ್ಸ್ ಎಲ್ಲ ತುಂಬ ಸಖತ್ತಾಗಿ ಮಾಡಿದರು. ಈ ಸಲ ಅವ್ರು ಬಂದು ಚೇತನ ಸ್ಕೂಲು ಫಂಕ್ಷನ್ ಬಂದು ಇಲ್ಲಿ ಮಾಡ್ತಾಯಿದ್ದಾರೆ ಸರ್ವೋದಯ ಫೀಲ್ಡಲ್ಲಿ.
ಸಣ್ಣ ಇರ್ಬೇಕು.
ಈಗ ನಾನು ಮಠದ ಹತ್ರ ಹೋಗ್ತಾ ಇದ್ದೀನಿ.
ಅದು ರೌಂಡ್ ಮಾಡಿದಾಗ ಕ್ಲೀನಾಗಿ ರೌಂಡ್ ಮಾಡಬೇಕು.
ಆಗಲೇ ಬೆಳಗ್ಗೆ ಮಳೆ ಸ್ಟಾರ್ಟ್ ಆಗಿದೆ. ಹೋದ ಗುರುವಾರನೂ ಮಳೆ ಬರ್ತಿತ್ತು, ಇವತ್ತು ಮಳೆ ಬರ್ತಿದೆ.
ನಿಂತಿದ್ದೀರಾ ಕ್ಲೀನಾಗಿ?
ಹಾಗೆ ಹೋಗಿ ರಾಯರ ದರ್ಶನ ಎಲ್ಲ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಂಡು ಪ್ರಾರ್ಥನೆ ಎಲ್ಲ ಮಾಡಿಕೊಂಡು
ಇಲ್ಲ, ಅದು
ನಾನು ಹೊರಟಿದ್ದು ನಮ್ಮ ಸಲೂನ್ ಕಡೆಗೆ.
ಮಾಡ್ತಿದ್ದಲ್ಲ ಜಾಸ್ತಿ, ಅದು ಪ್ರಾಕ್ಟೀಸ್ ಬೇರೆ ಮಾಡಿಸ್ಕೊಂಡಿದ್ದೀರಾ. ಸೊ ಇವಾಗ ಕಾಲು ಹೆವಿ ಆಗ್ತಿತ್ತು, ನೋಡೋಕ್ಕಾಗ್ತಿರ್ಲಿಲ್ಲ. ಅದಕ್ಕೆ. Thanks.
ನಮ್ಮ ಸಲೂನ್ ಬಂದು SIT 21st ಕ್ರಾಸಲ್ಲಿದೆ.
ಅಪ್ಪಗೆ ಹೇಳಿದ್ದೀನಿ, ಹಾಕ್ಸ್ಕೊ ಹಾಕಿಲ್ಲ.
ಡ್ಯಾಫೋಡಿಲ್ ಸ್ಕೂಲ್ ರೋಡಲ್ಲಿ ಬರುತ್ತೆ. ಮತ್ತು ಅರ್ಬನ್ ಟ್ರೆಂಡ್ಸ್ ಅಂದ್ಬಿಟ್ಟು ಬಟ್ಟೆ ಅಂಗಡಿ ಇದೆ, ಅಲ್ಲಿಂದ ನೀವು ರೈಟಿಗೆ ತೊಗೊಂಡ್ರೆ ಒಳಗಡೆ ಬರುತ್ತೆ.
ಇಲ್ಲ,
ಈಗ ನಾನು ನಮ್ಮ ಸಲೂನ್ ಹತ್ರ ಬಂದಿದ್ದೀನಿ. ಡೋರ್ ಓಪನ್ ಮಾಡಬೇಕು. ಬಂದು ಎಲ್ಲ ಕ್ಲೀನ್ ಮಾಡಿಕೊಂಡು ಇಲ್ಲೂ ಅಂಗಡೀಲಿ ಪೂಜೆ ಎಲ್ಲ ಮಾಡಿಕೊಂಡೆ. ಹೀಗಿತ್ತು ಇವತ್ತಿನ ಸಿಂಪಲ್ ಪೂಜೆ. ಪೂಜೆ ಎಲ್ಲ ಮುಗಿಸ್ಕೊಂಡ್ಮೇಲೆ ನನಗೆ ಕ್ಲೈಂಟ್ ಬಂದರು. ನಾನು ಕ್ಲೈಂಟ್ ಅಟೆಂಡ್ ಮಾಡ್ಕೊತಾ ಇದ್ದೀನಿ. ಯಾರೂ ಫೇಸ್ಗಳನ್ನೆಲ್ಲ ತೋರ್ಸೋಕ್ಕೆ ಇಷ್ಟಪಡಲ್ಲ ನಮ್ಮ ಸಲೂನಿಗೆ ಬರೋರು. ಯಾರ್ದಾದ್ರು ಪರ್ಮಿಷನ್ ಇದ್ದರೆ ಮಾತ್ರ ನಾವೆಲ್ಲ ಫೋಟೋಸು ವೀಡಿಯೋಸ್ ಹಾಕ್ಕೊಬೋದು. ವಿತೌಟ್ ಪರ್ಮಿಷನ್ ನಾವು ಆ ಥರ ಎಲ್ಲ ಹಾಕ್ಕೊಳ್ಳೋ ಹಂಗಿರಲ್ಲ. ನಿಮಗೂ ಏನಾರು ಬ್ಯೂಟಿ ಸರ್ವಿಸಸ್ ಬೇಕು ಅಂದರೆ ನನ್ನ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. Yashu Makeup Studio Salon and Academy SITಲಿದೆ. ನೀವು ಒನ್ಸ್ ವಿಸಿಟ್ ಕೊಡ್ಬೋದು. ಪೆಡಿಕ್ಯೂರ್, ಮೆನಿಕ್ಯೂರ್, ವ್ಯಾಕ್ಸ್, ಫೇಶಿಯಲ್ ಎಲ್ಲ ಸರ್ವಿಸಸ್ಸು ನಿಮ್ಗೆ ಅವೈಲೇಬಲ್ ಇದೆ. ಸ್ಟ್ರೈಟ್ನಿಂಗ್, ಸ್ಮೂತ್ನಿಂಗ್ ಪ್ರತಿಯೊಂದು ಸರ್ವಿಸಸ್ಸು ಇದೆ. ತುಂಬ ಅಫೋರ್ಡಬಲ್ ಪ್ರೈಸಲ್ಲಿ ನಿಮಗೆ ಸರ್ವಿಸಸ್ ಕೊಡ್ತೀವಿ. 1,500ಕ್ಕೆ ಈಗ 5 ಸರ್ವಿಸಸ್ ಅವೈಲೇಬಲ್ ಇದೆ ನ್ಯೂ ಇಯರ್ ಸ್ಪೆಷಲ್ಲು. ನಿಮ್ಗೇನಾದ್ರು ಒಂದು ಇಂಟ್ರೆಸ್ಟ್ ಇದ್ದರೆ, ನೀವು ತುಮಕೂರವರೇ ಆಗಿರೋ ನೀವು ವಿಸಿಟ್ ಕೊಡಿ. ಈ ವಿಡಿಯೋ ಏನಾದ್ರು ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವೀಡಿಯೋನೆಲ್ಲ ಫಾಲೋ ಮಾಡಿ. Thank you for the watching.